ಹಾಯ್ ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಬಂದು ದೇವಸ್ಥಾನಕ್ಕೆ ಹೋಗಿದ್ದೆ. ಯಾವ ದೇವಸ್ಥಾನ ಏನಂದರೆ ಮತ್ತಿತಾಳೇಶ್ವರ. ಇದು ಮಳವಳ್ಳಿ ಹತ್ರ ಬರುತ್ತೆ. ಮಳವಳ್ಳಿಯಿಂದ ಆಟೋ ವ್ಯವಸ್ಥೆ ಎಲ್ಲ ಇದೆ, ಆರಾಮಾಗಿ ಬಂದು ಹೋಗಿ ಮಾಡ್ಬೋದು. ಈ ದೇವಸ್ಥಾನದ ವಿಶೇಷತೆ ಏನಂದರೆ ಸ್ಕಿನ್ ಅಲರ್ಜಿ, soriasis ಅಂತ ಕೇಳಿರ್ತೀರಲ್ಲ, ಇಂಗ್ಲೀಷಲ್ಲಿ soriasis ಅಂದರೆ ತುಂಬ ಭಯ ಪಡ್ತಾರೆ. ಏನಿಲ್ಲ, ಸ್ಕಿನ್ ಅಲರ್ಜಿ ಅಂದರೆ ನಾಗರಾಗೋದು, ಆಮೇಲೆ ಕೈಲೆಲ್ಲ ಗುಳ್ಳೆ ಗುಳ್ಳೆ ಟೈಪ್ ಆಗೋದು, ತಲೆಲೆಲ್ಲ ಗುಳ್ಳೆ ಆಗೋದು, ಫುಲ್ಲು ರೆಡ್ಡಿಶ್ ಆಗೋದು, ಈ ಥರದಕ್ಕೆಲ್ಲ ಈ ದೇವಸ್ಥಾನದ ಈ ದೇವಸ್ಥಾನದಲ್ಲೇ ಪರಿಹಾರ ಸಿಗತ್ತೆ. ನನಗೂ ಹೀಗೆ ಸ್ಕಿನ್ ಅಲರ್ಜಿ ಇತ್ತು. ನಾನು ಹಾಸ್ಪಿಟಲಿಗೆಲ್ಲ ತೋರಿಸ್ದೆ, ಕಮ್ಮಿನೇ ಆಗ್ತಾ ಇರಲಿಲ್ಲ. ಆಮೇಲೆ ನಾನು ಹರಸ್ಕೊಂಡೆ ಮತಿ ಮತ್ತಿತಾಳೇಶ್ವರಂಗೆ, ಅಪ್ಪ ನಾನು ಮೂರು ವಾರ ಬಂದು ಉರುಳು ಸೇವೆ ಮಾಡಿ ನಿನ್ನ ಸನ್ನಿಧಿಲಿ ನೆಲದೊಪ್ಪದು ಬಿಡ್ತೀನಿ ಅಂತ ಹರಸ್ಕೊಂಡೆ. ಹರಸ್ಕೊಂಡು ಒಂದು ಕೆಲವೇ ದಿನದಲ್ಲಿ ಆಲ್ಮೋಸ್ಟ್ ಕಮ್ಮಿ ಆಗ್ತು. ಆಲ್ಮೋಸ್ಟ್ ಅನ್ನೋದಕ್ಕಿಂತ ಹೆಚ್ಚು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಕಮ್ಮಿ ಆಗ್ತಾ ಬಂತು. ನನಗೇನು ಸ್ಕಿನ್ ಅಲರ್ಜಿ ಅಂದರೆ ಅದು ಯಾವಾಗಾದರೂ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಬಿಡಿ. ಆ ಫಸ್ಟ್ ಕಲ್ಯಾಣಿ ಏನು ನೋಡಿದ್ರಿ ನೀವು, ಅದು ತೀರ್ಥ ಕಲ್ಯಾಣಿ ಅಂತ. ಅಲ್ಲಿ ಬರೀ ತೀರ್ಥ ತಲೆ ಮೇಲೆ ಪ್ರೋಷಣೆ ಮಾಡಿಕೊಂಡು ಮುಖ ತೊಳ್ಕೊಂಡು ಉರುಳು ಸೇವೆ ಮಾಡೋರು ಉರುಳು ಸೇವೆ ಮಾಡ್ಕೊಂಡು ಬರಬೇಕಷ್ಟೇ. ಅಲ್ಲಿ ಸ್ನಾನ ಮಾಡೋ ಹಾಗಿಲ್ಲ.
ಹಾಕಬಿಡ ಸುಮ್ಮನೆ.
ಸ್ನಾನ ಏನೇ ಇದ್ದರೂ ಈ ಕಲ್ಯಾಣಿಲಿ.
ಹಾಕೊಟ್ರೆ ಬರ್ತೀನಿ, ತಂದ್ಕೊತೀನಿ. ಇಲ್ಲಿ ಇಲ್ಲ ಅದ. ಹಾ, ಸಾಕು ಮಂಗ.
ನನ್ನ ಪಾಪುಗೂ ಕೂಡ ಮೂರು ವಾರ ಕೂಡ ಸ್ನಾನ ಮಾಡಿಸಿದ್ದೆ. ಏನು ಹೇಳ್ಬೇಕಂದ್ರೆ, ಎರಡು ತಿಂಗಳು ಮೂರು ತಿಂಗಳು ಈಗ ಹುಟ್ಟಿದ ಪಾಪು ಹರಕೆ ಮಾಡ್ಕೊಂಡಿರ್ತಾರಲ್ಲ, ಅವ್ರನ್ನ ಪಾಪು ಕರ್ಕೊಂಡು ಬಂದು ಅವರೂ ಕೂಡ ಸ್ನಾನ ಮಾಡಿಸ್ತಾರೆ. ಎಳೆ ಕಂದಮ್ಮನ ಕೂಡ ನಾನು ಫಸ್ಟು ಹೇಗಪ್ಪ ಪಾಪುಗೆ ಸ್ನಾನ ಮಾಡಿಸೋದಂತ ನಾನು ಭಯ ಪಡ್ತಿದ್ದೆ. ಬಟ್ ಏನಿಲ್ಲ, ಹರಕೆ ಮಾಡ್ಕೊಂಡಿರೋರು ಪ್ರತಿಯೊಬ್ಬರು ಕೂಡ ಸ್ನಾನ ಮಾಡಿನೇ ದರ್ಶನಕ್ಕೆ ಹೋಗಬೇಕು. ನಾನು ಹಾಗೆ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಪೂಜೆ ಮಾಡಿಸೋದಿಗೆ ಹೊರಟೆ. ಪೂಜೆ ಎಲ್ಲ ಆರಾಮಾಗಿ ಅಚ್ಚುಕಟ್ಟಾಗಾಯಿತು. ಪ್ರತಿದಿನ ಕೂಡ ಪೂಜೆ ಇರುತ್ತೆ. ದೇವ್ರ ವಾರ ಬಂದು ಭಾನುವಾರ, ಗುರುವಾರ, ಆದರೆ ಪ್ರತಿದಿನ ಕೂಡ ಪೂಜೆ ಇರುತ್ತೆ. ನಾವು ಹೋಗಿದ್ದಿದ್ದು ಎರಡು ಭಾನುವಾರ ಹೋಗಿದ್ವಿ, ಒಂದು ಗುರುವಾರ ಹೋಗಿದ್ವಿ. ಯಾಕಂದರೆ ಒಂದು ಭಾನುವಾರ ಹೋಗೋಕ್ಕಾಗ್ತಿರಲಿಲ್ಲ, ಹಾಗಾಗಿ ಗುರುವಾರನೇ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಗುರುವಾರ ಬೆಳ ಬೆಳಗ್ಗೆ ಹೋಗಿರೋದ್ರಿಂದ ಅಷ್ಟೊಂದು ರಶ್ ಇರಲಿಲ್ಲ. ಹನ್ನೆರಡು ಗಂಟೆ ಮೇಲೆ ತುಂಬ ರಶ್ ಆಗಿಬಿಡ್ತಾರೆ ಜನ. ಭಾನುವಾರ ಅಂತೂ ಇನ್ನೂ ರಶ್ ಇರುತ್ತೆ.
ಆಯ್ತು, ಮಾಡ.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಶ್ರೀ ಕಾಳೇಶ್ವರ ಸ್ವಾಮಿ ದೇವತಾ.
ಓಂ ನಮಸ್ತಸ್ತೆ ಭಗವಾನ್ ವಿಶ್ವೇಶ್ವರಾಯ ಅನಂತಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯ ಸರ್ವೇಶ್ವರಾಯ ಮಹಾಮೂರ್ತಿ ಕಾಳೇಶ್ವರ
ಗುರುವಾರ ಇಪ್ಪತ್ತೇಳನೇ ತಾರೀಕು ಮಂಡ್ಯ ಅಲ್ವಾ? ಫೋನ್ ನಂಬರ್
ಆಯ್ತಾ ಮಂಗಳಾರತಿ?
nine eight four five.
ಪೂಜೆ ಮಾಡಿಸ್ಬೇಕಾಯ್ತು ಹೂವ.
ಪೂಜೆ ಎಲ್ಲ ಆರಾಮಾಗಿ ಅಚ್ಚುಕಟ್ಟಾಗಾಯಿತು. ಅಲ್ಲೇ ನಾಗರು ದೇವಸ್ಥಾನ ಕೂಡ ಇತ್ತು. ಆ ದೇವಸ್ಥಾನದಲ್ಲೂ ಪೂಜೆ ಎಲ್ಲ ಮಾಡಿಕೊಂಡು ಕೇಳಿಕೊಂಡು, ಅಪ್ಪ ನಿನ್ನ ಮೂರು ವಾರ ಪೂಜೆ ಮುಗಿಸಿದ್ದೀನಪ್ಪ, ಎಲ್ಲ ಕ್ಲಿಯರ್ ಮಾಡು ಅಂತ ಕೇಳಿಕೊಂಡು ನೆಕ್ಸ್ಟು ಹುತ್ತದ ಹತ್ರ ಪೂಜೆ ಮಾಡ್ಕೊಳಕ್ಕೆ ಹೋದ್ವಿ. ಅಲ್ಲೇ ಹಾಲು ಬೆಣ್ಣೆ ಎಲ್ಲ ಸಿಗತ್ತೆ. ಅಲ್ಲೇ ಹುತ್ತದ ಮಣ್ಣೆಲ್ಲ ನೋಡ್ತಿದ್ದೀರಲ್ಲ, ಅದೇ ನವೆಗೆ, ಗಾಯಕ್ಕೆ, ಇನ್ಫೆಕ್ಷನಿಗೆಲ್ಲ ಅದೇ. ಹೇಳ್ಬೇಕಂದ್ರೆ ಹಾಸ್ಪಿಟಲಿಗೆ ತೋರಿಸಿದ್ರೆ ಕ್ರೀಮ್ ಕೊಡ್ತಾರೆ, ಇಲ್ಲೇನಿಲ್ಲ. ಆ ಹುತ್ತದ ಮಣ್ಣಿಗೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಕೊಂಡು ಡೈಲಿ ಇಪ್ಪತ್ತೊಂದು ದಿನ ಬಿಡದೆ ಹಚ್ಕೊಂಡು ಬಂದರೆ ಎಲ್ಲ ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಹುತ್ತದ ಹತ್ರ ಹೋಗಿ ತೆನೆ ಹರ್ಕೊಂಡು ಬರೋದು, ನಾಗರು ತೊಗೊಂಡು ಹರಕೆ ಮಾಡ್ಕೊಂಡಿರೋರೆಲ್ಲ ನಾಗರಿಟ್ಟು ಬೆಳ್ಳಿ ನಾಗರು ಮಾಡಿಸ್ಕೊಂಡು ಬಂದಿಡೋರು ಇರ್ತಾರೆ, ಅಲ್ಲೇ ಸಿಗುತ್ತೆ ಕೂಡ. ಅದನ್ನಿಟ್ಟು ತೆನೆ ಹರಿದು ಪೂಜೆ ಮಾಡಿಕೊಂಡು ಎಲ್ಲ ಒಳ್ಳೇದಾಗ್ಲಪ್ಪ ಅಂತ ಕೇಳಿಕೊಂಡು ಪೂಜೆ ಮುಗಿಸಿ ಬರೋದು. ಎಲ್ಲರೂ ಕೂಡ ಒಬ್ಬೊಬ್ಬರು ಮದುವೆ ಆಗಿಲ್ಲ ಅಂದರೆ ಅವರು ಹರಸ್ಕೋತಾರೆ, ನಾನು ಕಲ್ಲು ವಿಗ್ರಹ ಮಾಡಿ ಕೂರಿಸ್ತೀನಿ, ನಾಗರ ಕಲ್ಲು ವಿಗ್ರಹ ಮಾಡಿ ಪಾಪು ಆಗದೆ ಇರೋರೆಲ್ಲ ಕೂಡ ಹರಸ್ಕೋತಾರೆ. ಎಲ್ಲ ಒಳ್ಳೇದಾಗತ್ತೆ. ತುಂಬಾ ಪವರ್ಫುಲ್ ದೇವರು ಹೇಳ್ಬೇಕಂದ್ರೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಂದರೆ, ಬಂದು ಪ್ರತಿಯೊಬ್ಬರು ಕೂಡ ಊಟ ಮಾಡೇ ಹೋಗಬೇಕು. ಮೂರು ವಾರನೂ ಕೂಡ ಹರಸ್ಕೊಂಡಿರೋರೇ ಆಗಿರಲಿ ಯಾರೇ ಆಗಿರಲಿ. ಈಗ ನಾನು ಮಾಡ್ತಿರ್ತೀನಿ, ಪಕ್ಕದವ್ರು ಮಾಡಿರಲ್ಲ, ಯಾರೋ ಬಂದಿರ್ತಾರೆ, ಹೊಸಬ್ರು ಗೊತ್ತಿರಲ್ಲ, ಅವರು ಕೂಡ ನಮ್ಮ ಇದರಲ್ಲೇ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಪ್ರತಿಯೊಬ್ಬರು ಕೂಡ ಊಟ ಮಾಡಿನೇ ಹೋಗಬೇಕು. ಈ ದೇವಸ್ಥಾನದ ವಿಶೇಷತೆ ಅದೇ. ನಾವು ಫಸ್ಟ್ ವಾರ ಸ್ವೀಟ್ ಮಾಡಿದ್ವಿ, ಅಂದರೆ ಬೆಲ್ಲದನ್ನ. ಸೆಕೆಂಡ್ ವಾರ ಬಾತ್ ಮಾಡ್ಕೊಂಡಿದ್ವಿ. ಮೂರನೇ ವಾರ ವಡೆ, ಅನ್ನ ಸಾರು, ಪಾಯಸ, ತರಕಾರಿ ಗೊಜ್ಜು ಮಾಡಿದ್ವಿ. ಒಬ್ಬೊಬ್ಬರು ಉಪ್ಪಿಟ್ಟು ಮಾಡ್ತಾರೆ, ಒಬ್ಬೊಬ್ಬರು ಸಜ್ಜಿಗೆ ಮಾಡ್ಕೋತಾರೆ. ಏನಾದರೂ ಸರಿ ಅಟ್ಲೀಸ್ಟ್ ಒಂದು ಕಾಫಿನಾದರೂ ಕುಡ್ಕೊಂಡು ಹೋಗಲೇಬೇಕು ಈ ದೇವಸ್ಥಾನದಲ್ಲಿ. ಟೈಮ್ ಆಗ್ತಾ ಆಗ್ತಾ ಜನ ಬರೋದಕ್ಕೆ ಶುರು ಮಾಡಿದರು. ಎಲ್ಲರೂ ಕೂಡ ಅಡುಗೆ ಮಾಡಿಕೊಂಡೇ ಹೋಗೋದು. ನಾವು ಮಾರ್ನಿಂಗ್ ಬೇಗ ಹೋಗಿದ್ವಿ. ಕೆಲವೊಬ್ಬರು ಹನ್ನೆರಡು ಗಂಟೆ ಮೇಲೆ ಬರ್ತಾರೆ, ಸಂಜೆ ಎಲ್ಲ ಸಂಜೆವರೆಗೂ ಇದ್ದು ಮಾಡಿಕೊಂಡು ತಿನ್ಕೊಂಡೇ ಹೋಗೋದು. ನಮ್ಮದು ಎಲ್ಲ ರೆಡಿ ಆಗ್ತಾ ಬರ್ತಿದೆ. ನಾವು ಫ ಸ್ಟಾರ್ಟಿಂಗ್ ಎರಡು ವೀಕು ಬರೀ ನಾನು, ಅಮ್ಮ, ಪಾಪು, ಅಭಿ, ಡ್ಯಾಡಿ ಹೀಗೆ ಹೋಗಿದ್ವಿ. ಮೂರನೇ ವಾರ ನಮ್ಮ ದೊಡ್ಡಮ್ಮ, ಅವ್ವ, ಅತ್ತೆ ಇವರೆಲ್ಲ ಬಂದಿದ್ದರು. ಎಲ್ಲರನ್ನೂ ಕರ್ಕೊಂಡು ಆಟೋ ಮಾಡ್ಕೊಂಡು ಹೋಗಿದ್ವಿ ನಾವು. ನಾವು ಎರಡು ವಾರ ಕೂಡ ಒಲೆಲೇ ಮಾಡಿದ್ವಿ. ಬಟ್ ಈ ವಾರ ಸ್ವಲ್ಪ ಜಾಸ್ತಿ ಜನ, ಆಮೇಲೆ ಜಾಸ್ತಿ ಮಾಡಬೇಕಾಗಿರೋದ್ರಿಂದ ಗ್ಯಾಸ್ ತೊಗೊಂಡು ಹೋಗಿದ್ವಿ. ಎಲ್ಲರೂ ಒಲೆಲೇ ಮಾಡೋದು ಆಲ್ಮೋಸ್ಟು. ಜಾಸ್ತಿ ಜನ ಇದ್ದಾಗ ಗ್ಯಾಸ್ ತೊಗೊಂಡು ಬರ್ತಾರೆ. ಎಲ್ಲನೂ ಮಾಡಿ ನೆಕ್ಸ್ಟ್ ದೇವರಿಗೆ ತೊಗೊಂಡೋಗಿಟ್ಟು ನೈವೇದ್ಯಗಿಟ್ಟು ಪೂಜೆ ಮಾಡ್ಕೊಂಡು ಬರಬೇಕು. ಪ್ರತಿಯೊಬ್ಬರು ಕೂಡ ಅಲ್ಲಿ ತೊಗೊಂಡೋಗಿಟ್ಟು ಪೂಜೆ ಮಾಡಿನೇ ಆಮೇಲೆ ಊಟ ಮಾಡೋದು. ಯಾರೇ ಏನೇ ಅಡುಗೆ ಮಾಡಿರಲಿ, ಒಂದು ಸಿಂಪಲಾಗಿ ಬೆಲ್ಲದನ್ನ ಅಥವಾ ಉಪ್ಪಿಟ್ಟು ಏನೇ ಮಾಡಿದರೂ ಕೂಡ ಅಲ್ಲಿ ತೊಗೊಂಡೋಗಿ ಒಪ್ಪತ್ತು ತೋರಿಸಿ ದೇವರಿಗೆ ಇಟ್ಟು ಪೂಜೆ ಮಾಡಿಕೊಂಡೆ ಊಟ ಮಾಡಬೇಕು. ಅಲ್ಲಿವರೆಗೂ ಯಾರು ಏನೂ ತಿನ್ನಲ್ಲ. ಕೆಲವೊಬ್ಬರು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ಜನಕ್ಕೆಲ್ಲ ಹೇಳ್ಕೊಂಡು ಊರವ್ರಿಗೆಲ್ಲ ಹೇಳ್ಕೊಂಡು ಕೂಡ ಮಾಡ್ತಾರೆ, ಆ ಥರನೂ ಹರಕೆ ಮಾಡ್ಕೊಂಡಿರ್ತಾರೆ. ಬಟ್ ಯಾರು ಏನೇ ಮಾಡಿದರೂ ಸಹ ಇಲ್ಲಿ ತಂದು ನೈವೇದ್ಯಕ್ಕೆ ಇಟ್ಟ ಮೇಲೇ ನಾವು ಬೇರೆಯವ್ರಿಗೆ ಊಟ ಕೊಡೋದು, ಅಲ್ಲಿವರೆಗೂ ಯಾರೇನೂ ಕೊಡಲ್ಲ. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇಲ್ಲೇ ಚಿಕ್ಕದಾಗಿ ಮಹದೇಶ್ವರನ ದೇವಸ್ಥಾನ ಕೂಡ ಇತ್ತು, ಅಲ್ಲಿಗೂ ಹೋಗಿದ್ದೆ. ನೆಕ್ಸ್ಟು ನಾನು ಊಟ ಮಾಡೋದಕ್ಕೆ ಹೊರಟೆ. ಅಮ್ಮನೂ ನನ್ನ ಜೊತೆನೇ ನೆಲದೊಪ್ಪತ್ತು ಬಿಡ್ತಿದ್ರು. ಅವ್ವ ಕೂಡ ಇದ್ರಲ್ಲ ಈ ವಾರ, ಅವ್ವ ಕೂಡ ನೆಲದೊಪ್ಪತ್ತೆ ಬಿಡ್ತೀನಿ ಅಂದ್ಬಿಟ್ಟು ಅವರು ಕೂಡ ನೆಲದೊಪ್ಪತ್ತೆ ಬಿಟ್ಟರು. ವಡೆ, ಅನ್ನ, ಸಾರು, ಪಾಯಸ ಏನೇನು ಮಾಡಿದ್ವಿ ಎಲ್ಲ ಕೂಡ ನೆಲದೊಪ್ಪತ್ತು ಬಿಟ್ವಿ. ಇನ್ನು ಕೆಲವೊಬ್ಬರೆಲ್ಲ ಹೇಗೆ ಅಂದರೆ ಕಲ್ಲು ತೊಳೆದು ಕಲ್ಲು ಮೇಲೂ ಕೂಡ ಊಟ ಮಾಡ್ತಾರೆ. ಆದರೆ ನಾನು ನೆಲದೊಪ್ಪತ್ತು ಬಿಡ್ತೀನಿ ಅಂತ ಹರಸ್ಕೊಂಡಿದ್ದೆ, ಹಾಗಾಗಿ ನಾನು ನೆಲದೊಪ್ಪತ್ತೆ ಬಿಟ್ಟೆ. ಇನ್ನು ನೆಕ್ಸ್ಟು ನಮ್ಮದೆಲ್ಲ ಒಪ್ಪತ್ತು ಬಿಟ್ಟಾದಮೇಲೆ ಬಂದಿದ್ರಲ್ಲ ಅತ್ತೆ ದೊಡ್ಡಮ್ಮ ಅವ್ರದ್ದು ಎಲ್ಲ ಊಟ ಮಾಡೋಕೆ ಕೂತ್ಕೊಂಡ್ರು. ನೆಕ್ಸ್ಟ್ ಯಾರೇ ಬಂದರೂ ಊಟ ಇಲ್ಲ ಅಂತ ಹೇಳೋಗಿಲ್ಲ. ಕೆಲವೊಬ್ಬರು ಇಲ್ಲೇ ಕೆಲಸ ಮಾಡ್ಕೊಂಡಿರ್ತೀವಿ, ನಮಗೂ ಊಟ ಕೊಡಿ ಅಂತ ಕೇಳ್ಕೊಂಡು ಬರ್ತಾರೆ, ಅವರಿಗೂ ಎಲ್ಲ ಊಟ ಕೊಟ್ಟು. ಈ ಸಲ ಡ್ಯಾಡಿ ಬಂದಿರಲಿಲ್ಲ, ಸೊ ಅವ್ರಿಗೊಂದು ಎಷ್ಟು ಬೇಕಷ್ಟು ಸ್ವಲ್ಪ ತೊಗೊಂಡು ಬಂದ್ವಿ ಅಷ್ಟೇ. ಮಿಕ್ಕಿದೆಲ್ಲ ಅಲ್ಲೇ ಯಾರ್ಯಾರು ಬಂದಿದ್ರು ಎಲ್ರಿಗೂ ಊಟ ಕೊಟ್ಟು ಬಂದ್ವಿ. ನೆಕ್ಸ್ಟ್ ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಕೊನೆಗೆ ಈಡ್ಗಾಯಿ ಹೊಡೆದು ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನಲ್ಲಿ ಏನಾದ್ರು ಚೇಂಜಸ್ ಆಗಬೇಕಾಗಿದ್ದರೆ ಪ್ಲೀಸ್ ಎಲ್ಲರೂ ಹೇಳಿ, ಕಲ್ತ್ಕೋತೀನಿ. Thank you.